ನಮಸ್ಕಾರ. ಮರ್ಯಾದೆ ಪ್ರಶ್ನೆ ಈಗಷ್ಟೇ ನಾವು ನೋಡ್ಕೊಂಡು ಬಂದ್ವಿ. ಈ ಸಿನಿಮಾ ಬಗ್ಗೆ ಆನೆಸ್ಟಾಗಿ ಹೇಳಲಿಲ್ಲ ಅಂದರೆ ಅದು ನಮ್ಮ ಮರ್ಯಾದೆ ಪ್ರಶ್ನೆ ಆಗೋಗುತ್ತೆ. ಸೊ ಒಂದು ಮಿಡಲ್ ಕ್ಲಾಸ್ ಓರಿಯೆಂಟೆಡ್ ಸಬ್ಜೆಕ್ಟು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾತ್ರಗಳನ್ನ ಸಬ್ಜೆಕ್ಟಿಗೆ ತಕ್ಕಂತೆ ಎಳೆದಿದ್ದಾರೆ. ಡೈರೆಕ್ಟ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಡಿ ಒ ಪಿ ವರ್ಕ್ ತುಂಬ ಚೆನ್ನಾಗಿದೆ. ಕಲಾವಿದರ ಗುಂಪು ಅದ್ಭುತವಾಗಿ ಆ, ನಟನೆಯನ್ನು ಮಾಡೋದ್ರ ಮುಖಾಂತರ ನಮ್ಮೆಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಆ, ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಈ ಥರ ಒಂದು ಸಣ್ಣ ಸಿನಿಮಾ ಪ್ರಯತ್ನದ ಮುಖಾಂತರ ಬಂದಿದೆ. ಖಂಡಿತವಾಗಿಯೂ ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಿಮ್ಗೆ ಯಾರಿಗೂ ಮೋಸ ಆಗಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಜೊತೆಗೆ ಒಂದು ಮೆಸೇಜ್ ಕೊಡುತ್ತೆ. ಒಂದು ಕುಟುಂಬ ಒಂದು ಒಂದು ವಿಚಾರದಲ್ಲಿ ಸಫರ್ ಹೇಗೆ ಆಗ್ತಾರೆ, ಸೊ ನಾವೆಷ್ಟು ಎಚ್ಚರಿಕೆಯಿಂದ ಇರಬೇಕು, ಈ ಎಲ್ಲ ಸಂದೇಶವನ್ನು ಕೊಟ್ಟಿರುವಂತಹ ಸಿನಿಮಾ ಮರ್ಯಾದೆ ಪ್ರಶ್ನೆ. ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಅಂತ ನಿಮ್ಮಲ್ಲಿ ಕಾ ಮನವಿ ಮಾಡ್ಕೊಳ್ತೀನಿ. ಆ, ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಸೊ ಆ ಹೊಸ ಸಿನಿಮಾಗಳಿಗೂ ಕೂಡ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಹೇಳ್ತಾ, ಆಲ್ the very best ಮರ್ಯಾದೆ ಪ್ರಶ್ನೆ. Thank you.